ಅಘೋರಿಗಳು ಮತ್ತು ನಾಗಸಾಧುಗಳು ಒಂದಲ್ಲ. ಇಲ್ಲಿ ನಾಗಸಾಧುಗಳು ಮೋಕ್ಷಕ್ಕಾಗಿ ತುಂಬಾ ಕಷ್ಟ ಜೀವನವನ್ನು ನಡೆಸುತ್ತಾರೆ. ತೀವ್ರವಾದ ತಪಸ್ಸು ಮಾಡುವ ಮೂಲಕ ನಾಗಸಾಧುಗಳು ಮೋಕ್ಷಕ್ಕಾಗಿ ಹೋಗಬಹುದು ಎಂದು ನಂಬುತ್ತಾರೆ. ಅವರು ಸಾರ್ವಜನಿಕರ ಬಳಿ ಬರುವುದಿಲ್ಲ. ಅವರು ಬಂದರೂ ಮೂರನೇ ಕಣ್ಣಿಗೆ ಕೂಡ ಕಾಣಿಸಿಕೊಳ್ಳುವುದಿಲ್ಲ. ಈಗ ಅಘೋರಿಗಳು ಎಂದರೆ ಮನುಷ್ಯರೊಂದಿಗೆ ಯಾವುದೇ ಸಂಬಂಧವಿಲ್ಲದವರು ಅಂತ ಅರ್ಥ. ನಾಗಸಾಧುಗಳಿಗೆ ಸಂಪೂರ್ಣ ವಿಭಿನ್ನವಾಗಿ ಇವರ ಜೀವನ ಇರುತ್ತೆ. ಅಘೋರಿಗಳು ವಾಮಾಚಾರದಲ್ಲಿ ನಂಬಿಕೆ ಇಡುತ್ತಾರೆ. ವಾಮಾಚಾರ ಎಂದರೆ ಮಂತ್ರಗಳು, ತಂತ್ರಗಳು, ದಶ ಮಹಾವಿದ್ಯೆಗಳು ಕಲಿತುಕೊಳ್ಳುತ್ತಾರೆ. ಅಘೋರಿಗಳು ಭೂಮಿಯ ಮೇಲಿನ ಎಲ್ಲಾ ಅಂಶವನ್ನು ಪಡೆಯುವ ಸಾಧನವಾಗಿ ನೋಡುತ್ತಾರೆ. ಅಘೋರಿಗಳು ದತ್ತಾತ್ರೇಯನು, ಶಿವ, ಅಗ್ನಿ ಮತ್ತು ಕಾಲಭೈರವನ್ನು ಆರಾಧಿಸುತ್ತಾರೆ. ಅಘೋರಿಗಳು ಎಲ್ಲಾ ರೀತಿಯ ಮಾಂಸವನ್ನು ತಿನ್ನುತ್ತಾರೆ. ಆದರೆ ಅವರು ಕೊಬ್ಬಿನ ಮಾಂಸವನ್ನು ಮಾತ್ರ ತಿನ್ನುವುದಿಲ್ಲ. ಅಘೋರಿಗಳು ಅಗತ್ಯವಿದ್ದಾಗ ಸಾರ್ವಜನಿಕರ ಬಳಿ ಬರುತ್ತಾರೆ. ಅವರು ತಂತ್ರ ಅಭ್ಯಾಸಗಳ ಮೂಲಕ ಜನರ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ. ಇವೆರಡ ನಡುವಿನ ಕಾಮನ್ ಪಾಯಿಂಟ್ ಒಂದೇ. ಅಘೋರಿಗಳ ಮತ್ತು ನಾಗಸಾಧುಗಳು ತಮ್ಮ ಗುರುಗಳ ಅನುಮತಿ ಇಲ್ಲದೆ ಏನೂ ಮಾಡುವುದಿಲ್ಲ. ಈ ವಿಡಿಯೋ ಇಷ್ಟವಾದರೆ ಫಾಲೋ ಮಾಡಿ, ಲೈಕ್ ಮಾಡಿ.